ಸರ್ ಅವರು ಬಹಳ ಸ್ಪಷ್ಟವಾಗಿ ವಿವರಣೆ ನೀಡಿದ್ದಾರೆ. ಈ S C P T S ಪಿಯ ಕಾಯ್ದೆನ ಸರ್ಕಾರಕ್ಕೆ ತರೋದಕ್ಕೆ ಪಿತಾಮಹ ಅಂತ ಕೂಡ ಹೇಳೋದಕ್ಕೆ ನಾನು ಬಯಸ್ತೀನಿ. ಯಾಕಂದ್ರೆ ಅತಿ ದೀರ್ಘಕಾಲ ಈ ಈ ಕಾಯ್ದೆ ಜಾರಿಗೆ ತರಬೇಕು ಅಂತೇಳಿ ಶ್ರೀಧರ್ ಕಲ್ಲೂರು ಅವರು ಹೋರಾಟ ಆಗಿತ್ತು. ಅವ್ರ ಜೊತೆಗೆ ನಾವು ಕೂಡ ಕೈ ಜೋಡಿಸಿದ್ವಿ.
ಖಂಡಿತ.
ಈಗಾಗಲೇ ಬಿಜೆಪಿಯವರು ಏನ್ ಸಿದ್ದರಾಮಯ್ಯ ಮೇಲೆ ಆರೋಪ ಮಾಡ್ತಾ ಇದ್ದಾರೆ, ಈಗ ಹಿಂದೆ ನಡೆದಿರ್ತಕ್ಕಂಥ ಬಿಜೆಪಿ ಸರ್ಕಾರದಲ್ಲಿ ಹಗರಣಗಳು ಯಾವುದು ನಡೆದೇ ಇರಲಿಲ್ವಾ? ಯಾಕೆ ಅಂತ ಹೇಳಿದ್ರೆ, ನಮ್ಮ ಶ್ರೀಧರ್ ಕಲ್ಲೂರ್ ಸರ್ ಹೇಳಿದಂಗೆ ಒಬ್ಬ ಹಿಂದುಳಿದ ವರ್ಗ ನಾಯಕ, ಸಾಮಾಜಿಕ ನ್ಯಾಯದ ಪರವಾಗಿರ್ತಕ್ಕಂಥ ಒಬ್ಬ ಕುರಿ ಕಾಯುವ ಹದಿನಾಲ್ಕು ಬಜೆಟ್ ಮಂಡಿಸ್ತಕ್ಕಂಥ ಅಸೂಯೆಯನ್ನ ಕೆಲವು ಕಾಂಗ್ರೆಸ್ಸಲ್ಲೂ ಕೂಡ ಗುಂಪುಗಾರಿಕೆ ಇದೆ, ನೇರವಾಗಿ ಹೇಳ್ತೀನಿ, ಸಿದ್ದರಾಮಯ್ಯನ ವಿರುದ್ಧ ತಂತ್ರಗಾರಿಕೆ ಮಾಡಿ ಅವರ ರಾಜೀನಾಮೆ ನೀಡಬೇಕು, ಅವನಿಗೆ ಏನೇ ಮಾಡಿ ಕೆಳಗಿಳಿಸ್ಬೇಕು. ಕೇವಲ ಒಂದಾಗ ಹಗರಣ ಇಲ್ಲ, ನಲವತ್ತು ವರ್ಷದ ಒಂದು ಕಪ್ಪು ಚುಕ್ಕಿ ಎಲ್ಲ ಇರ್ತಕ್ಕಂಥ ಒಬ್ಬ ಮನುಷ್ಯ ಇವತ್ತು ಯಾರಾದ್ರೂ ದಲಿತರ ಪರವಾಗಿ ಧ್ವನಿ ಎತ್ತಾರಂದ್ರೆ ಅದು ಸಾಮಾಜಿಕ ನ್ಯಾಯದ ಪರವಾಗಿ ಯಾರಾದ್ರೂ ಹೋರಾಟ ಮಾಡಿ ಒಬ್ಬ ಹೋರಾಟಗಾರರಿಂದ ಬಂದು ರಾಜ್ಯದಲ್ಲಿ ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ ಅದು ಸಿದ್ದರಾಮಯ್ಯ ಅಂತ ಹೇಳೋದು ತಪ್ಪಾಗಲಾರದು.
ಹ? ಬೇಡ, ಅನುಭವ ಅದಕ್ಕೆ ನಮ್ಮ ಅನುಭವ
ಹಾಗಾಗಿ ದಲಿತ ಸಂಘರ್ಷ ಸಮಿತಿ ಕರ್ನಾಟಕ ಹಾಗೂ ಅಂಬೇಡ್ಕರ್ ದಲಿತ ಸಂಘಟನೆಗಳ ಒಕ್ಕೂಟದ ದಲಿತ ಸಂಘರ್ಷ ಜಂಟಿಯಾಗಿ ಈ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ರಿ.
ಜಂಟಿ
ಸಿದ್ದರಾಮಯ್ಯ ಅವರಿಗೆ ಸಂಪೂರ್ಣವಾಗಿ ನಾವು ಬೆಂಬಲವನ್ನ ಕೊಡ್ತೀರಿ. ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡಕೂಡದು, ನಾವು ಸದಾ ನಿಮ್ಮ ಜೊತೆಲಿ ಇರ್ತೀರಿ ಅಂತೇಳಿ ಪತ್ರಿಕಾಗೋಷ್ಠಿ ಮೂಲಕ ಬಯಸಿದ್ವಿ. ಜೈ ಭೀಮ್.
ಗೋವಿಂದರಾಜ್ ರಾಜ್.